ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೋರ್ತೀನಿ. ಒಂಬತ್ತನೇ ತರಗತಿಯ ಗಣಿತ ವಿಷಯದಲ್ಲಿ ಎಫ್ ಎ ನಾಲ್ಕರ ಪರೀಕ್ಷಾ ಪ್ರಶ್ನೆ ಪತ್ರಿಕೆಯನ್ನು ತಂದಿದ್ದೀನಿ. ಇದು ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಇದೇ ಮಾದರಿಯಲ್ಲಿ ನಿಮಗೆ ಪರೀಕ್ಷೆಯಲ್ಲಿ ಪ್ರಶ್ನೆಗಳು ಸಹಿತ ಬರ್ತವೆ. ಸೊ ಚೆನ್ನಾಗಿ ಆಲ್ರೆಡಿ ನೈನ್ತಲ್ಲಿ ನಾನು ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ ನಿಮ್ಮ ಎಫ್ ಎ ನಾಲ್ಕರ ಪರೀಕ್ಷೆ ಪ್ರಶ್ನೆ ಪತ್ರಿಕೆಗಳನ್ನು ಹಾಕಿದ್ದೀನಿ. ಅವುಗಳನ್ನು ಸಹಿತ ನೋಡಿ. ಉಳಿದ ಎಲ್ಲ ವಿಷಯಗಳ ಪಾಠದ ಪ್ರಶ್ನೋತ್ತರಗಳಿದ್ದಾವೆ, ಅವುಗಳನ್ನು ಸಹಿತ ನೋಡಲು ಮರೆಯದಿರಿ ಅಂತ ಹೇಳ್ತಾ, ಸೊ ಇಂದಿನ ವಿಡಿಯೋದಲ್ಲಿ ನಾನು ಏನು ಮಾಡ್ತೀನಿ, maths ninth F A four exam ಪ್ರಶ್ನೆ ಪತ್ರಿಕೆಗಳನ್ನು ನೋಡುವ. ಮೊದಲ ಪ್ರಶ್ನೆ ಇತ್ತು, ಸರಿಯಾದ ಆಯ್ಕೆ ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಬರಿಬೇಕಾಗಿತ್ತು. ಇದು ಮೊದಲ ಪ್ರಶ್ನೆ ಇದೆ. ಎ ಬಿ ಸಿಗಳು ತ್ರಿಭುಜದ ಮೂರು ಬಾಹುಗಳಾಗಿದ್ದಾಗ ಅದರ ಅರ್ಧ ಸುತ್ತಳತೆಯನ್ನು ಕಂಡುಹಿಡಿಯುವ ಸೂತ್ರವನ್ನು ಬರೀರಿ. ಎರಡನೇ ಪ್ರಶ್ನೆ, ಒಂದು ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಯಾವುದು? A is equal to two pi R H, B A is equal to two pi R square, C A is equal to four A square, D A is equal to pi R L. ಮೂರನೇ ಪ್ರಶ್ನೆ, ನಿರಂತರ ವರ್ಗವ್ಯಾಪ್ತಿಗಳನ್ನು ಪ್ರತಿನಿಧಿಸಲು ಬಳಸೋ ಆಲೇಖ ಯಾವುದು? ಸ್ತಂಭಲೇಖ, ಹಿಸ್ಟೋಗ್ರಾಮ್, ಪೈನಕ್ಷೆ, ಆವೃತ್ತಿ ಬಹುಭುಜಾಕೃತಿ. ಇನ್ನು ನಾಲ್ಕನೇದಿತ್ತು, ತ್ರಿಭುಜಗಳ ಅನುಪಾತ ನಾಲ್ಕು ಅನುಪಾತ ಮೂರು ಇರುವ ಎರಡು ಗೋಳಗಳ ಘನಫಲಗಳ ಅನುಪಾತ ಎಷ್ಟಾಗಿರುತ್ತೆ ಅಂತ ಕೇಳಿದರು. ಸೊ ಹದಿನಾರು ಅನುಪಾತ ಒಂಬತ್ತು, ಅರವತ್ನಾಲ್ಕು ಅನುಪಾತ ಇಪ್ಪತ್ತೇಳು, ಇಪ್ಪತ್ತೇಳು ಅನುಪಾತ ಹದಿನಾರು ಮತ್ತು ನಾಲ್ಕು ಅನುಪಾತ ಮೂರು. ಇನ್ನು ಮತ್ತೆ ಒಂದು ಅಂಕದ ಪ್ರಶ್ನೆಗಳನ್ನು ಮೂರು ಕೇಳಿದ್ದಾರೆ. ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಲು ಬಳಸುವ ಹೆರಾನ್ನ ಸೂತ್ರವನ್ನು ಬರಿಬೇಕು. ಆವೃತ್ತಿ ಎಂದರೇನು? ಒಂದು ಶಂಕುವಿನ ನೇರ ಎತ್ತರ ಹನ್ನೆರಡು ಸೆಂಟಿಮೀಟರ್, ತ್ರಿಜ್ಯ ಐದು ಸೆಂಟಿಮೀಟರ್ ಆದರೆ ಓರೆ ಎತ್ತರವನ್ನು ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಇನ್ನು ಎರಡು ಅಂಕದ ಪ್ರಶ್ನೆಗಳು ಇದ್ದಾವೆ, ಸೊ ನೋಡ್ಕೊಳ್ರಿ. ಒಂದು ತ್ರಿಭುಜದ ಮೂರು ಬಾಹುಗಳ ಅಳತೆಗಳು ಕ್ರಮವಾಗಿ ಐದು ಸೆಂಟಿಮೀಟರ್, ಒಂಬತ್ತು ಸೆಂಟಿಮೀಟರ್, ಹನ್ನೆರಡು ಸೆಂಟಿಮೀಟರ್ ಇದ್ದರೆ ಅದರ ವಿಸ್ತೀರ್ಣವನ್ನು ಹೆರಾನ್ನ ಸೂತ್ರವನ್ನು ಬಳಸಿ ಕಂಡುಹಿಡಿಯಿರಿ. ಮುಂದಿನ ಪ್ರಶ್ನೆ, ಒಂದು ಗೋಳದ ಮೇಲ್ಮೈ ವಿಸ್ತೀರ್ಣ ನೂರ ಐವತ್ನಾಲ್ಕು ಸಿ ಎಂ ಸ್ಕ್ವೇರ್ ಆದರೆ ಅದರ ತ್ರಿಜ್ಯ ಮತ್ತು ವ್ಯಾಸವನ್ನು ಕಂಡುಹಿಡಿಯಿರಿ. ಮುಂದೆ ಮುಂದೆ ಶಾಲೆ ಇದೆ ಎಂದು ಸೂಚಿಸುವ ಸಂಚಾರ ಸಂಜ್ಞಾಫಲಕವು ಒಂದು ಸಮಬಾಹು ತ್ರಿಭುಜದ ಆಕಾರದಲ್ಲಿದ್ದು ಅದರ ಪ್ರತಿಬಾಹು ಎ ಮಾನವಾಗಿದೆ. ಹಾಗಾದರೆ ಅದರ ವಿಸ್ತೀರ್ಣವನ್ನು ಹೆರಾನ್ ಸೂತ್ರ ಬಳಸಿ ಕಂಡುಹಿಡಿಯಿರಿ. ಇನ್ನು ತ್ರೀ ಮಾರ್ಕ್ಸ್ ಕ್ವಶನ್ಸ್ ನೋಡಿ, ಇದಕ್ಕೆ ಮೂರು ಮಾರ್ಕ್ಸ್ ಕೊಟ್ಟಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ, ಹಿತ್ತಾಳೆಯಿಂದ ಮಾಡಿದ ಒಂದು ಅರ್ಧಗೋಳಾಕಾರದ ಪಾತ್ರೆಯ ಒಳವ್ಯಾಸ ಹತ್ತು ಪಾಯಿಂಟ್ ಐದು ಸೆಂಟಿಮೀಟರ್. ಪಾತ್ರೆಯ ಒಳಭಾಗದಲ್ಲಿ ಕಲಾಯಿ ಹಾಕಿಸಲು ಪ್ರತಿ ಒಂದು ನೂರು ಚದರ್ ಸೆಂಟಿಮೀಟರ್ಗೆ ರೂಪಾಯಿ ಹದಿನಾರರಂತೆ ತಗಲುವ ವೆಚ್ಚವನ್ನು ಕಂಡುಹಿಡಿಯಲಿಕ್ಕೆ ಮೂರು ಮಾರ್ಕ್ಸ್ ಕ್ವಶನ್ ಅನ್ನು ಕೇಳಿದ್ದಾರೆ. ಇನ್ನು ಇನ್ನೊಂದು ಪ್ರಶ್ನೆ ಇತ್ತು ನಾಲ್ಕು ಅಂಕಕ್ಕೆ, ಒಂದು ಕೋಷ್ಟಕ ಕೊಟ್ಟಿದ್ದಾರೆ, ಹಿಸ್ಟೋಗ್ರಾಮನ್ನು ರಚನೆ ಮಾಡಬೇಕು. ಬಾಳಿಕೆ ಇದೆ, ಬಲ್ಬ್ಗಳ ಸಂಖ್ಯೆ ಇದೆ. ಅದರಲ್ಲಿ ಎ ಪ್ರಶ್ನೆ ಇತ್ತು, ಏಳುನೂರು ಗಂಟೆಗಳಿಗಿಂತ ಹೆಚ್ಚು ಬಾಳಿಕೆ ಇರುವ ಬಲ್ಬುಗಳ ಸಂಖ್ಯೆ ಎಷ್ಟು ಮತ್ತು ಗರಿಷ್ಠ ಬಲ್ಬುಗಳು ಯಾವ ವರ್ಗ ವ್ಯಾಪ್ತಿಯಲ್ಲಿ ಬರ್ತವೆ ಅನ್ನೋದನ್ನು ಏನು ಮಾಡಿದ್ದಾರೆ ಕೇಳಿದ್ದಾರೆ. ಇಷ್ಟು ಸಿಂಪಲ್ ಆಗಿರ್ತಕ್ಕಂಥ ಒಂದು ಕ್ವಶನ್ ಪೇಪರ್ ಇತ್ತು ಒಂಬತ್ತನೇ ತರಗತಿಯ ಎಫ್ ಎ ನಾಲ್ಕಕ್ಕೆ ಸಂಬಂಧಪಟ್ಟಂತೆ. ಸೊ ನೋಡ್ಕೊಳ್ರಿ, ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ರಿ ಅಂತ ಹೇಳ್ತಾ ಉತ್ತರವನ್ನು ಸಾಧ್ಯವಾದರೆ ಮುಂದಿನ ವಿಡಿಯೋಗಳಲ್ಲಿ ಕೊಡ್ತೀನಿ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದಕ್ಕೆ ಧನ್ಯವಾದಗಳು. ಬಾಯ್.